ಕರ್ನಾಟಕ ಆಂಧ್ರ ಗಡಿಭಾಗವಾದ ಗಿಡಗನಹಳ್ಳಿ ಕ್ರಾಸ್ ಬಳಿ ಪರಿಹಾರಕ್ಕಾಗಿ ರೈತರ ಹೋರಾಟ. ತುಮಕೂರುಜಿಲ್ಲೆ ಶಿರಾತಾಲ್ಲೂಕು ಕಸಬಾ ಹೋಬಳಿಯ ಗಿಡಗನಹಳ್ಳಿ ಕ್ರಾಸ್ ಬಳಿ ರೈತರ ಜಮೀನಿಗೆ ಸೂಕ್ತ ಪರಿಹಾರವನ್ನು ನೀಡುವಂತೆ ಒತ್ತಾಯಿಸಿ 545E national ಹೆದ್ದಾರಿ ಹೈವೇಯಲ್ಲಿ ಟೈರ್ಗೆ ಬೆಂಕಿ ಹಚ್ಚಿ ರಸ್ತೆ ತಡೆ ನಡೆಸಿ ಪ್ರತಿಭಟನೆ ನಡೆಸಿದ ನೂರಾರು ರೈತರು.
ಬೇಕೇ ಬೇಕು! ಬೇಕೇ ಬೇಕು! ಬೇಕೇ ಬೇಕು! ಅಯ್ಯಯ್ಯೋ!
ಸರ್ಕಾರದವರು ಇಲ್ಲಿನ ರೈತರಿಗೆ ಒಂದು ಗುಂಟೆ ಜಮೀನಿಗೆ 9,761 ರು ಪರಿಹಾರದ ಹಣ ನೀಡುತ್ತಿರುವುದು ಎಷ್ಟರ ಮಟ್ಟಿಗೆ ಸರಿ? ಇದೇ ಭಾಗದ ಮದಲೂರು ಸರ್ವೆ ನಂಬರ್ಗೆ ಈಗಿರುವ ಸಬ್ ರಿಜಿಸ್ಟ್ರಾರ್ ಬೆಲೆ 98,700 ರುಗಳು ಇದ್ದು, 545E national ಹೆದ್ದಾರಿ ಹೈವೇಗೆ ಸರ್ಕಾರದವರು ಒಂದು ಗುಂಟೆ ಪರಿಹಾರವಾಗಿ ನೀಡುತ್ತಿರುವುದು 33,000. ಸದರಿ ಕೊಟ್ಟ ಗ್ರಾಮ ಪಂಚಾಯಿತಿ ಸರ್ವೆ ನಂಬರ್ಗಳಿಗೆ ಈಗಿರುವ ಸಬ್ ರಿಜಿಸ್ಟ್ರಾರ್ ವ್ಯಾಲ್ಯೂ 1,07,000 ರುಗಳು. ಆದ್ದರಿಂದ ಸರ್ಕಾರ ಮರುಪರಿಶೀಲಿಸಿ ಈಗಿರುವ ಸಬ್ ರಿಜಿಸ್ಟ್ರಾರ್ ಬೆಲೆಗೆ ಅನುಗುಣವಾಗಿ ಪರಿಹಾರ ನೀಡುವಂತೆ ರೈತರು ಆಗ್ರಹಿಸಿದರು. ಈಗ ಸರ್ಕಾರ ನಿಗದಿಪಡಿಸಿರುವ ಬೆಲೆ ರೈತರಿಗೆ ತುಂಬಲಾರದ ನಷ್ಟವಾಗಿದ್ದು, ಈ ಕೂಡಲೇ ಜಿಲ್ಲಾಧಿಕಾರಿಗಳು ಹಾಗೂ ಸಂಬಂಧಪಟ್ಟ ಅಧಿಕಾರಿಗಳು ಸ್ಥಳಕ್ಕೆ ಆಗಮಿಸಿ ರೈತರ ಮನವಿಯನ್ನು ಸ್ವೀಕರಿಸಿ ಸೂಕ್ತ ಪರಿಹಾರ ನೀಡುವ ಭರವಸೆ ನೀಡದಿದ್ದರೆ ಮುಂದಿನ ದಿನಗಳಲ್ಲಿ ರೈತರೆಲ್ಲರೂ ಒಟ್ಟುಗೂಡಿ ರಸ್ತೆ ತಡೆದು ಉಗ್ರವಾದ ಪ್ರತಿಭಟನೆ ಮಾಡುವುದಾಗಿ ತಿಳಿಸಿದರು. ಈ ಸಂದರ್ಭದಲ್ಲಿ ಸಾಮಾಜಿಕ ಹೋರಾಟಗಾರರು ಹಾಗೂ ರೈತ ಮುಖಂಡರಾದ ರವಿಕುಮಾರ್, ನವೀನ್ ಕುಮಾರ್, ಜಿಕೆ ಗಿಡಗನಹಳ್ಳಿ, ಜೈ ಕರುನಾಡ ರಕ್ಷಣಾ ವೇದಿಕೆ ಶಿರಾ ತಾಲೂಕು ಅಧ್ಯಕ್ಷರು ನಂದನ್ ಕುಮಾರ್, ರಾಜಣ್ಣ, ನಾಗೇಂದ್ರ, ಶಿವಣ್ಣಗೌಡ, ಪ್ರಕಾಶ್, ಮುದ್ದಣ್ಣ, ಶಿವರಾಜಪ್ಪ, ಚಂದ್ರಪ್ಪ, ಮಾಧವೇಂದ್ರ ಹಾಗೂ ಅನೇಕ ರೈತರು ಮುಖಂಡರು ಉಪಸ್ಥಿತರಿದ್ದರು.
ರವಿಕುಮಾರ್ ಅಂತ ಸಾಮಾಜಿಕ ಕಾರ್ಯಕರ್ತ ಮತ್ತು ನಮ್ಮದು ಇಲ್ಲಿ, ನಾವು ಇಲ್ಲಿ ರೈತರೇ. ಇಲ್ಲಿ ಸಿರಾ ತಾಲೂಕು ಕಸಬಾ ಹೋಬಳಿ. ಇಲ್ಲಿ ಸಿರಾ ತಾಲೂಕು ಕಸಬಾ ಹೋಬಳಿಯಲ್ಲಿ 54E highway, national highway ಕೆಂತರ್ ಆಂಧ್ರದಿಂದ ಸಿರಾ ತಾಲೂಕಿಗೆ ರೋಡ್ ಹೋಗ್ತಿದೆ. ಆ ರೋಡ್ಗೆ ಅಕ್ವಿಷನ್ ನೋಟಿಸ್ ಕೊಟ್ಟಿದ್ದಾರೆ. ಕೆಲವು 10 ಜನಕ್ಕೆ ಮೂರು ಜನಕ್ಕೆ ಕೊಟ್ಟಿದ್ದಾರೆ ನೋಟಿಸು. ಮತ್ತು ಅದರಲ್ಲಿ ಮೂರು ಜನದಲ್ಲಿ ಎರಡು ಜನಕ್ಕೆ ಪರಿಹಾರ ಕೊಟ್ಟಿದ್ದೀನಿ ಅಂತ ಹೇಳಿ ಕಾಂಟ್ರಾಕ್ಟರ್ ಹೇಳ್ತಾರೆ. ಮತ್ತು ಇಲ್ಲಿವರೆಗೂ DC ಅವರಾಗಲಿ, ತಹಶೀಲ್ದಾರ್ ಆಗಲಿ, ಶಾಸಕರಾಗಲಿ, ಒಬ್ಬ ರಾಜಕೀಯ ಲೀಡರ್ ಆಗಲಿ ಇಲ್ಲಿಗೆ ಒಬ್ರು ಬಂದಿಲ್ಲ, ಈ ಸ್ಥಳಕ್ಕೆ ಬಂದಿಲ್ಲ. ಈಗ ರೈತರು ಇರೋದು ಅರ್ಧ ಎಕರೆ ಮುಕ್ಕಾಲು ಎಕರೆ ಜಮೀನಿದೆ. ಇವರು ಈ ಶಾಸಕರು ಓಟ್ ಕೇಳಕ್ಕೆ ಇಷ್ಟು ಇಂಟ್ರೆಸ್ಟ್ ಆಗಿ ಬರ್ತಾರಲ್ಲ, ಈಗ ಯಾಕೆ ಇಷ್ಟೊಂದು ಜನ ಪರಿಹಾರ ಆಗಿದೆ, ಸಮಸ್ಯೆ ಆಗಿದೆ, ಪರಿಹಾರ ಕೊಡಿಸುವಂತ ಜ್ಞಾನ ಒಬ್ರಿಗೆ ಇಲ್ವಾ? ಉಸ್ತುವಾರಿ ಸಚಿವರಾಗಲಿ ಜಿ ಪರಮೇಶ್ವರ್ ಸಾಹೇಬರು ಇಮ್ಮಿಡಿಯೇಟ್ ಇದ್ರ ಬಗ್ಗೆ ಗಮನ ಹರಿಸಬೇಕು. ಯಾಕಂದ್ರೆ ಇದು DC ಅವರಿಗೆ ವಿಷಯ ಗೊತ್ತಿದೆ. ಯಾಕಂದ್ರೆ ಸಿರಾ ತಾಲೂಕಿಗೆ ರೈತರನ್ನ ಬನ್ನಿ ಅಂತ ಕರ್ಸ್ಕೊಂಡು ಕರ್ಸ್ಕೊಂಡು ಸುಮಾರು ನಾಲ್ಕೈದು ಸಲ ಕರ್ಸ್ಕೊಂಡಿದ್ದಾರೆ. ಒಂದ್ಸಲ ಬಂದ್ರೆ DC ಅವರು. ಮತ್ತು ಶಾಸಕರು ಬರ್ತಾರೆ, ಅವ್ರ ಮನೆ ಕಡೆ ಕೂತ್ಕೊಂತಾರೆ. ಬಟ್ ರೈತರನ್ನ ಈ ವಿಷಯ ಬಗ್ಗೆ, ಈ ರೋಡ್ ವಿಷಯಕ್ಕೆ ಗಮನ ಹರಿಸಲ್ಲ. ಬೇರೆ ವಿಷಯಕ್ಕೆ ಮೀಟಿಂಗ್ ಮಾಡ್ತಾರೆ, ಬೇರೆ ಪ್ರೋಗ್ರಾಮ್ಗೆ ಹೋಗ್ತಾರೆ. ಶಾಸಕರು ಈ ವಿಷಯಕ್ಕೆ ಬರ್ತಿಲ್ಲ. ದಯವಿಟ್ಟು ಇದ್ರ ಬಗ್ಗೆ ಗಮನ ಹರಿಸಿ ಮುಂದಿನ ಗುರುವಾರ ಶುಕ್ರವಾರ ಒಳಗಡೆ ರೈತರಿಗೆ ಪರಿಹಾರ ಕೊಡಿಸ್ತಾ ಇಲ್ಲಂದ್ರೆ DC ಅವರು ಮತ್ತೆ DC ಕಚೇರಿ ಮುಂದೆ ನಾವು ಸ್ಟ್ರೈಕ್ ಮಾಡಕ್ಕೆ ನಾವು ರೆಡಿ ಇದ್ದೀವಿ. 9,000 ಆ 700 ಚಿಲ್ಲರೆ ಒಂದು ಕುಂಟೆಗೆ ಜಮೀನು ಕೊಟ್ರೆ ಏನ್ ಅರ್ಥ ಇರುತ್ತಾ? ದಯವಿಟ್ಟು ಹೇಳ್ತೀನಿ ಕೇಳಿ, ಈ ಪರಿಹಾರ ಕೊಟ್ರೆ ಎಲ್ಲ ರೈತರು ವಿಷ ಕುಡಿಬೇಕಾಗುತ್ತೆ. ಇದಕ್ಕೆ ನೇರ ಹೊಣೆ ಶಾಸಕರು ಮತ್ತೆ DC ಅವರು ಆಗ್ತಾರೆ. ಇಲ್ಲಿ ಬಂದು ಪರಿಹಾರ ಬಂದು ಸರಿಯಾದ ಪರಿಹಾರ ಕೊಡಿಸಿಲ್ಲ ಅಂತಂದ್ರೆ ಉಗ್ರ ಹೋರಾಟ ಮಾಡೇ ಮಾಡ್ತೀವಿ, ಯಾವುದೇ ಕಾರಣಕ್ಕೆ ಬರೋದಲ್ಲ. ಇದ್ರ ಬಗ್ಗೆ ಎಲ್ಲ ರೈತರು ಒಗ್ಗಟ್ಟಾಗಿ ನಾವು ಬಂದಿದ್ದೀವಿ. ಈ ಕಾಂಟ್ರಾಕ್ಟ್ ಇಲ್ಲಿ ಏನಿದೆ ಎಲ್ಲರಿಗೂ ಡಿವೈಡ್ ಮಾಡ್ತಿದ್ದಾರೆ. ಸುಮಾರು ಜನಕ್ಕೆ ಹಣ ಹಾಕಿ ಅಂತ ಹೇಳ್ತಾರೆ, ಒಂದ್ ಜನಕ್ಕೆ ಹಣ ಹಾಕಿಲ್ಲ ಅಂತ ಹೇಳ್ತಾರೆ, ಒಂದು ಡಿವೈಡ್ ಮಾಡ್ತಿದ್ದಾರೆ. ಇವತ್ತಿಂದ ಎಲ್ಲಾ ರೈತರು ಒಗ್ಗಟ್ಟಾಗಿದ್ದೀವಿ. ಮುಂದಿನ ಶುಕ್ರವಾರದೊಳಗಡೆ DC ಮತ್ತು ಶಾಸಕರು ಬಂದಿಲ್ಲ, ಪರಿಹಾರ ಸರಿಯಾದ ಪರಿಹಾರ ಕೊಟ್ಟಿಲ್ಲ ಅಂತಂದ್ರೆ, ನ್ಯಾಯವಾದ ಏನು ಸಬ್ ರಿಜಿಸ್ಟರ್ ವ್ಯಾಲ್ಯೂ ಏನು ಕೊಟ್ಟಿದ್ದಾರೆ ಆ ಪ್ರಕಾರ ಕೊಟ್ಟಿಲ್ಲ ಅಂತಾರೆ, ಉಗ್ರ ಹೋರಾಟ ಮಾಡೇ ಮಾಡ್ತೀವಿ. ಈ ರೋಡ್ ಬಂದ್ ಮಾಡಿ ಶಿರಾ ತಾಲೂಕಿಂದ ತುಮಕೂರುವರೆಗೂ ನಾವು ಸ್ಟ್ರೈಕ್ ಮಾಡೋಕೆ ನಾವು ರೆಡಿ ಇದ್ದೀವಿ.
ರೈತರ ಹೋರಾಟ ಏನ್ ನಡೀತಾ ಇದೆ ಈ ಭಾಗದಲ್ಲಿ, NH 4E 544E ಒಂದು ರಸ್ತೆ ಕಾಮಗಾರಿ ಶುರುವಾಗ್ತಾ ಇದೆ. ಈ ಭಾಗದಲ್ಲಿ ರೈತರುಗಳಿಗೆ ಅಪಾರ ನಷ್ಟ ಮಾಡ್ಕೊಳ್ತಿದ್ದಾರೆ. ಅಂದ್ರೆ ಸ್ವಲ್ಪ ಸ್ವಲ್ಪ ಅಲ್ಪ ಸ್ವಲ್ಪ ಜಮೀನುಗಳನ್ನ ಸಹ ಇವರು ರಸ್ತೆಗೆ ಬಳಸ್ಕೊಳ್ತಾ ಇದ್ದಾರೆ. ಬಳಸ್ಕೊಂಡು ಸಹ ಅದಕ್ಕೆ ಎಷ್ಟು ಪೂರಕವಾದ ಅಮೌಂಟು ಕೊಡಬೇಕು ಅದನ್ನು ಕೊಡ್ತಾ ಇಲ್ಲ. ಸ್ವಲ್ಪ ಜಮೀನುಗಳನ್ನ ದುಡ್ಕೊಂಡು ತಿನ್ನೋಕೆ ಅಂತ ಇರ್ತಕ್ಕಂಥ ಜಮೀನುಗಳು ಸಹ ಇವರು ರಸ್ತೆಗೆ ಬಳಸ್ಕೊಂಡು ಆ ರೈತನಿಗೂ ಸಹ ಎಷ್ಟು ಅಮೌಂಟ್ ಕೊಡಬೇಕು ಅಂತಂದೇಳ್ಬಿಟ್ಟು ನಿಗದಿಪಡಿಸಿ ಸರ್ಕಾರ ಎಷ್ಟು ನಿಗದಿಪಡಿಸಿದ್ಯೋ ಅದನ್ನ ಪೂರಕ ಅಮೌಂಟ್ ಕೊಡ್ದಂಗೆ ಗುತ್ತಿಗೆದಾರರುಗಳು ಮತ್ತೆ ಮಧ್ಯವರ್ತಿಗಳು ಇವರೆಲ್ಲನ ದುರ್ಬಳಕೆ ಮಾಡ್ಕೊಂಡು ರೈತರನ್ನ ಎದುರಿಸಿ ಬೆದರಿಸ್ಕೊಂಡು ಇಲ್ಲಿ ರಸ್ತೆ ಕಾಮಗಾರಿ ಶುರು ಮಾಡ್ತಾ ಇದ್ದಾರೆ. ರೈತರುಗಳು ಗಮನಕ್ಕೆ ಬಂದು ಆ ರೈತರುಗಳಿಗೆ ಪೂರಕ ಮಾಹಿತಿ ಸಹ ತಲುಪಿಸಿರ್ಲಿಲ್ಲ. ಆ ಒಂದು ಷಡ್ಯಂತ್ರಗಳಿಂದ ದೂರಪಟ್ಟು ಇವತ್ತು ರೈತರೆಲ್ಲ ಒಗ್ಗಟ್ಟಾಗಿ ನಮಗೆ ಪೂರಕ ಮಾಹಿತಿಯನ್ನು ಕೊಡಿ, ಆದ್ರೆ ನಮ್ಮ ಸ್ವಲ್ಪ ಜಮೀನುಗಳು ಏನಿದಾವೆ ಆ ಸ್ವಲ್ಪ ಜಮೀನಾಗೆ ನಾವು ಇಷ್ಟು ದಿನ ಜೀವನ ಮಾಡ್ತಾ ಇದೀವಿ. ಆ ಜೀವನಕ್ಕೂ ಸಹ ಈ ತರ ತೂತು ತಂದಿದ್ದಾರೆ. ಆ ಕುತ್ತು ತಂದಿರೋದ್ರಿಂದ ನಮ್ಗೆ ಏನು ಪರಿಹಾರ ಕೊಡಬೇಕು, ನೇರ ಪರಿಹಾರ ನಮ್ಮ ಖಾತೆಗೆ ನೇರ ಕೊಡಿ, ನಮಗೆ ಎಷ್ಟು ಸರ್ಕಾರ ಆದೇಶ ಹೊಡೆದೆ ಅಷ್ಟು ಅಮೌಂಟ್ ಕೊಡಿ ಅಂತಂದೇಳ್ಬಿಟ್ಟು. ಇನ್ನು ಈ ಭಾಗದಲ್ಲಿ ನೋಡ್ಬೋದು, ಮದಲೂರು ಕೆರೆ ಐತಿಹಾಸಿಕ ಪ್ರಸಿದ್ಧ ಕೆರೆ. ಇಲ್ಲಿ ಎಷ್ಟೋ ರೈತರುಗಳಿಗೆಲ್ಲ ಇವಾಗ ನೀರು ಬಿಟ್ಟು ಅವಕಾಶ ಮಾಡ್ಕೊಂಡು ಕೊಟ್ಟಿದ್ದಾರೆ. ಈಗ ಭೂಮಿನ ನಂಬ್ಕೊಂಡು ಜೀವನ ಮಾಡ್ತಾ ಇರ್ತಕ್ಕಂಥ ಇವಾಗ ಎಷ್ಟು ರಸ್ತೆಗಳು ಭೂಮಿ ಹೋಗಿದ್ದಾವೆ, ಅವೆಲ್ಲ ಬೋರ್ವೆಲ್ ಇದಾವೆ. ಇಲ್ಲಿ ಯಾವ್ದು ಬರಡು ಭೂಮಿ ಇಲ್ಲ. ಆಗ ರೈತ ಬೋರ್ವೆಲ್ ಹಾಕೊಂಡು ಜೀವನ ಮಾಡ್ತಾ ಇರ್ತಕ್ಕಂಥ ರೈತನ್ನ ಹೊಟ್ಟೆ ಬಡ್ದು ಕೂಲಿ ಸಾಲ ಗೀಲ ಮಾಡ್ಕೊಂಡು ಬೋರ್ ಹಾಕಿಸ್ಕೊಂಡು ಇವಾಗ ಸ್ವಂತ ದುಡಿಮೆಯನ್ನು ಸೃಷ್ಟಿ ಮಾಡ್ಕೊಂಡು ಬದುಕ್ತಾ ಇದ್ದ. ಆ ಬದುಕಂತ ದಾರಿನೂ ಸಹ ಕುತ್ತು ತಂದು ಮಾಡ್ತಾ ಇದ್ದಾರೆ. ಅದಕ್ಕೆ ಮುಂದಿನ ದಿನಗಳಲ್ಲಿ ಸಂಬಂಧಪಟ್ಟ ಅಧಿಕಾರಿಗಳು ಈ ಕೂಡಲೇ ಸ್ಥಳಕ್ಕೆ ಬಂದು ರೈತರ ಜಮೀನು ಒಬ್ಬೊಬ್ರದ್ದು ಎಷ್ಟೆಷ್ಟು ಹೋಗಿದೆ, ಅವ್ರಿಗೆ ಎಷ್ಟು ಅಮೌಂಟ್ ಕೊಡಬೇಕು ಅದನ್ನ ನೇರವಾಗಿ ಒದಗಿಸಿ ರೈತರನ್ನ ಉಳಿಸುವ ನಿಟ್ಟಿನಲ್ಲಿ ಸರ್ಕಾರದ ಪ್ರತಿಯೊಬ್ಬ ಅಧಿಕಾರಿಗಳು, ನಮ್ಮ ಶಾಸಕರಾಗಿರ್ಬೋದು, DC ಅವರಾಗಿರ್ಬೋದು, ಗೃಹ ಮಂತ್ರಿಗಳಾಗಿರ್ಬೋದು, ದಯವಿಟ್ಟು ಆದಷ್ಟು ಬೇಗ ಸ್ಥಳಕ್ಕೆ ಬಂದು ನಮ್ಮ ಈ ಭಾಗದಲ್ಲಿ ಏನ್ ರೈತರಿಗೆ ಅನ್ಯಾಯ ಆಗ್ತಾ ಇದೆ ಅದ್ರ ಪರವಾಗಿ ನಿಂತ್ಕೊಂಡು ರೈತರನ್ನ ಉಳಿಸುವ ನಿಟ್ಟಿನಲ್ಲಿ ಕೆಲಸ ಮಾಡಿ ಅಂತಂದೇಳ್ಬಿಟ್ಟು ನಾನು ಈ ಮೂಲಕ ಅವ್ರನ್ನ ಪ್ರಾರ್ಥನೆ ಮಾಡ್ಕೊಳ್ತಾ ಇದ್ದೀನಿ.
54ನೇ ಸರ್ವೆ ನಂಬರ್ ಓಜ್ಗುಂಟೆ ನಗರಸಭೆ ಬೋರ್ಡು ಶಿರಾ ಹತ್ರ ಅಲ್ಲಿರೋ ಜಮೀನು ನಮ್ಮದು.
ನಮ್ಮ ಜಮೀನ್ ಪಕ್ಕದಲ್ಲಿ ಹೆಚ್ಚು ಕಡಿಮೆ ಒಂದು 300 ಮೀಟ್ರಲ್ಲಿ ಒಂದು ಕುಂಟೆಗೆ 3 ಲಕ್ಷವರೆಗೂ ಇದು ಮಾಡಿದ್ದಾರೆ ಸರ್. ನಮ್ಮ ಜಮೀನಲ್ಲಿ ಒಂದು 300 ಮೀಟ್ರ್ ಕೂಡ ಇಲ್ಲ. ನಮ್ದು ಬರೀ 24,000 ಏನೋ ಇದು ಮಾಡಿದ್ದಾರೆ ಒಂದು ಕುಂಟಿಗೆ. ಅದು ಮೂರು ಪಟ್ಟು ಅಂದ್ಬಿಟ್ಟು 73,000 ಏನೋ ಆಗ್ತೈತೆ. ತುಂಬ ಲಾಸು. ಅದರಲ್ಲಿರೋ ಗಿಡ ಮರ ಸರಿಯಾಗಿ ಎಂಟ್ರಿ ಮಾಡಿಲ್ಲ. ನೋಟಿಸ್ಗಳು ಒಟ್ಟಿಗೆ ಸೇರಿ ಕೊಟ್ಟಿದ್ದಾರೆ. ಸಬ್ ಸಪ್ರೇಟ್ ನಮ್ಮ ಬೋರ್ಡ್ ಆಗಿದೆ. ನೋಟಿಸ್ಗಳೆಲ್ಲ ಸಬ್ ಸಪ್ರೇಟ್ ಕೊಡಬೇಕಾಯ್ತು, ಕೊಟ್ಟಿಲ್ಲ. ಎಲ್ಲ ಗ್ರೂಪ್ ಮಾಡಿ ಒಂದು ಇದು ಕೊಟ್ಟವ್ರೆ. ತುಂಬ ಪರಿಹಾರ ಕಡಿಮೆ ಐತೆ. ಇದೇ ಥರ ಅನ್ಯಾಯ ಇದೆ ಸರ್.
ಇದು 544 ಕೋಡಿಕೊಂಡ ಟು ಸಿರಾಕ್ಕೆ ಆಗಿರ್ತಕ್ಕಂಥ ರಸ್ತೆ. ಇದರಲ್ಲಿ ಸುಮಾರು ಕೆಂತರ್ಲಟ್ಟಿ ಬಾರ್ಡ್ರ್ನಿಂದ ಹಿಡಿದು ಸಿರಾ ಸರ್ಕಲ್ಗೆ 222, 25 ಜನ ಖಾತೆದಾರ ಇರ್ತಕ್ಕಂಥ ರಸ್ತೆ ಆಗಿದೆ. ಇದರಲ್ಲಿ ಕೆಲವರಿಗೆ ನೋಟಿಸ್ ಕೊಟ್ಟಿದ್ದಾರೆ, ಕೆಲವರಿಗೆ ನೋಟಿಸ್ ಕೊಟ್ಟಿಲ್ಲ. ಇನ್ನು ಕೆಲವರಿಗೆ ಅವಾರ್ಡನ್ನು ಸರಿಯಾಗಿ ಫಿಕ್ಸ್ ಮಾಡಿಲ್ಲ. ಈ ಅವಾರ್ಡ್ ಕಮ್ಮಿ ಆಗಿರೋದ್ರಿಂದನ ಇದಕ್ಕೆ ಸರ್ಕಾರದ ವತಿಯಿಂದ ಹೆಚ್ಚಿನ ಪರಿಹಾರ ಅನುದಾನ ಕೊಡಬೇಕಂತೇಳಿ ತಾವು ಈ ಟಿವಿ ಮೂಲಕ ಕೇಳ್ಕೊಳ್ತಾ ಇದ್ದೀವಿ.
ಕೊಟ್ಟ ಪಂಚಾಯಿತಿ ಕೊಟ್ಟ ಗ್ರಾಮದ ರಂಗಯ್ಯ ಅಂತ ನಾವು ಒಬ್ಬರು ಪ್ರಗತಿಪರ ರೈತರಾಗಿ ಈ ಮೂಲಕ ಮಾಧ್ಯಮ ಮಿತ್ರರಲ್ಲಿ ಕೇಳ್ಕೊಳೋದು, ಅವರಿಂದನ ಸಂಬಂಧಪಟ್ಟ ಈ ನ್ಯಾಷನಲ್ ಹೈವೇ 544E Andhra ಗಡಿಯಿಂದ ಕೆಂತರ್ಲಟ್ಟಿಯಿಂದನ ಸಿರಾ ಸರ್ಕಲ್ವರೆಗೂ ಹೋಗ್ತಾ ಇರತಕ್ಕಂಥ ಹೈವೇ ದಾರಿಯಲ್ಲಿ ಸುಮಾರು ರೈತರುಗಳ ಜಮೀನು ಅಕ್ವೈರ್ ಮಾಡ್ಕೊಂಡು ಅವರಿಗೆ ಸರಿಯಾದ ಮಾಹಿತಿ ಮತ್ತು ಅವಾರ್ಡ್ ನೋಟಿಸ್ಗಳು ಸಹ ಇನ್ನು ಇಶ್ಯೂ ಮಾಡಿರೋದಿಲ್ಲ. ಮತ್ತು ಕೊಟ್ಟ ಗ್ರಾಮಕ್ಕೆ ಸಿರಾದಿಂದ 6 ಕಿಲೋಮೀಟ್ರ್ ಅಂತರ ಇದೆ. ಆದರೆ ಸಿರಾದಿಂದ ಕೊಟ್ಟ 6 ಕಿಲೋಮೀಟ್ರ್ ಇದ್ದರೆ ಕೊಟ್ಟದಿಂದಲೇ ಹಿಂದ್ಗಡೆ ಸಿರಾವರೆಗೂ 1 ಕಿಲೋಮೀಟ್ರ್ ಅಂತರದಲ್ಲಿರೋಂಥ ಜಮೀನಿಗೆ 7.5 7.5 ಕಿಲೋಮೀಟ್ರು ಅಂತ ಒಂದು ಅವಾರ್ಡ್ ನೋಟಿಸಲ್ಲಿ ಮೆನ್ಷನ್ ಮಾಡಿದ್ದಾರೆ. ಇದು ಯಾವ ಇದ್ರ ಮೇಲೆ ಮೆನ್ಷನ್ ಮಾಡಿದ್ದಾರೋ ಗೊತ್ತಾಗ್ತಾ ಇಲ್ಲ. ಹಿಂದಿನಿಂದಲೂ ಕೊಟ್ಟ ಗ್ರಾಮ ಇರೋದೇನೆ 6 ಕಿಲೋಮೀಟ್ರು. ಆದರೆ ಗ್ರಾಮದಿಂದ ಇನ್ನು ಸಿರಾ ಕಡೆ 1 ಕಿಲೋಮೀಟ್ರ್ ಅಂತರ ಇರೋಂಥ ಜಮೀನನ್ನೇ 7.5 ಕಿಲೋಮೀಟ್ರು ಅಂತ ಮೆನ್ಷನ್ ಮಾಡಿದ್ದಾರೆ. ಅದೇ ಒಂದು ಆ 7.5 ಕಿಲೋಮೀಟ್ರು ಅಂತರದ ಒಂದು ಅರ್ಧ ಕಿಲೋಮೀಟ್ರ್ ಅಂತರ ಇರೋದಕ್ಕೂ ವ್ಯಾಲ್ಯೂಯೇಷನ್ ಏರುಪೇರು ಮಾಡಿದ್ದಾರೆ. ಅದು ಯಾವ ಇದ್ರ ಮೇಲೆ ಮಾಡಿದಾರೋ ಅದು ಗೊತ್ತಿಲ್ಲ. ಅದನ್ನು ರೈತರಿಗೆ ಪೂರ್ಣ ಒಂದು ಮಾಹಿತಿ ಮೂಲಕ ತಿಳಿಸ್ಬೇಕು ಎಲ್ಲ ಒಂದು ರೈತರನ್ನ ಕಲಾಯಿಕಿ. ಮತ್ತು ನ್ಯಾಯಯುತವಾದ ದರವನ್ನು ನಿಗದಿಪಡಿಸಿ ರೈತರಿಗೆ ಅನ್ಯಾಯ ಆಗದ ರೀತಿ ಅವರಿಗೆ ನೀಡಬೇಕು. ಹಾಗೆ ಕಾಣದಂಥ ಬೋರ್ವೆಲ್ಗಳು ಹಲವಾರು ಇದ್ದಾವೆ ಭೂಮಿ ಒಳಗಡೆ. ಅದು ಹಿಂದೆ ಗೊತ್ತಿರಲ್ಲ ಹೊಸ ರೈತರುಗಳು, ಅವರಿಗೆ ಅದನ್ನು ತೋರಿಸ್ಬೇಕು ಅನ್ನೋದು ಹೇಳ್ಬೇಕು ಅನ್ನೋದು ಜ್ಞಾನ ಅಷ್ಟೊಂದು ಇರಲಿಲ್ಲ. ಅವತ್ತಿನ ದಿನ ಸರ್ವೆ ಮಾಡ್ಕೊಂಡು ಅವರು ಕಂಡಂಥ ಬೋರ್ವೆಲ್ಗಳನ್ನ ಮೆನ್ಷನ್ ಮಾಡ್ಕೊಂಡು ಬರ್ಕೊಂಡು ಹೋಗ್ಬಿಟ್ಟರು. ಇತ್ತೀಚೆಗೆ ನೋಡಿದರೆ ಅದು ಕಾಣದಂಥ ಬೋರ್ವೆಲ್ ಭೂಮಿಯಲ್ಲಿ ಸೇರ್ಕೊಂಡಿರೋ ಹಲವಾರು ಇದ್ದಾವೆ. ಅದನ್ನು ಕೇಳಿ ತಿಳಿದು ಅದಕ್ಕೆ ತಕ್ಕವಾದ ಪರಿಹಾರವನ್ನು ನೀಡಬೇಕು.